ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಭೂತಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಜನ ಆಕರ್ಷಣೆ ಉಪಾಯ ಹೇಳ್ಕೊಟ್ಟಿದ್ದಾರೆ ಸ್ವಾಮಿಗಳು. ಇವು ಮಂಗಳವಾರ ದಿನ ಮಾಡಿದ್ರೆ ಎಷ್ಟು ಲಾಭ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಕೇಳಿ ಅದ್ರ ತಕ್ಕಂಗೆ ಮಾಡಿ, ನಿಮ್ಮ ಜೀವನದಲ್ಲಿ ಲಾಭವಂತೂ ಖಚಿತವಾಗುತ್ತೆ. ಕೊನೆ ತನಕ ನೋಡಿ ವಿಡಿಯೋ, ನಾಲ್ಕು ಜನಕ್ಕೆ ಶೇರ್ ಮಾಡಿ.
ಕಾಳಿ ಸನ್ನಿಧಾನದಿಂದ ಚಂದನ್ ಸ್ವಾಮಿಗಳು ಮಾಡುವ ನಮಸ್ಕಾರಗಳು. ಇವತ್ತಿನ ವಿಚಾರ ವ್ಯಾಪಾರ ಅಭಿವೃದ್ಧಿಗೆ ಜನಾಕರ್ಷಣೆ. ವ್ಯಾಪಾರಕ್ಕೆ ಮೊದಲನೇ ಒಂದು ಆಯುಧ ಅಥವಾ ಒಂದು ದಾರಿ, ದಿಕ್ಕುಸೂಚಿ ಏನು, ಯಾವುದು ಎತ್ತ ಅಂತನಂದರೆ ಜನಗಳು. ಜನ ಬಂದರೆ ತಾನೇ ನಿನಗೆ ವ್ಯಾಪಾರ ಆಗುವಂಥದ್ದು. ಎಷ್ಟೋ ಬಂಡವಾಳಗಳು ಹಾಕಿರ್ತೀರ, ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನೀವು ಲೋನುಗಳು ತಗೊಂತೀರೋ ಅಥವಾ ಸಾಲಗಳು ಇಸ್ಕೊಂತೀರೋ, ಬಡ್ಡಿಗಳು ಕಟ್ಕೊಂತೀರೋ, ಏನೋ ಒಂದು ನಿಮ್ಮ ಕಷ್ಟ ನೀವು ಬಿದ್ದು ರೇಷನ್ ಅಂಗಡಿನೋ ಅಥವಾ ಹೂವಿನ ಅಂಗಡಿನೋ ಅಥವಾ ಪೆಟ್ರೋಲ್ ಬಂಕೋ ಏನೋ ಒಂದು ವ್ಯಾಪಾರ ಹೊಟ್ಟೆಪಾಡಿಗೆ ಒಂದಲ್ಲ ಎರಡಲ್ಲ ಎಷ್ಟೋ ವಿಧಾನಗಳಂಥ ಕೆಲಸಗಳು ಕಾರ್ಯಗಳು ಇರ್ತವೆ. ಎಲ್ಲದಕ್ಕೂ ಬೇಕಾಗಿರೋಂಥ ಒಂದೇ ಒಂದು ಆಯುಧ, ಒಂದೇ ಒಂದು ದಾರಿ, ಒಂದೇ ಒಂದು ದಿಕ್ಸೂಚಿ, ಒಂದೇ ಒಂದು ಬೆಳಕು ಜನಗಳು. ಜನ ಬಂದು ನಿನ್ನ ಅಂಗಡಿ ಮುಂದೆ ನಿಂತ್ಕೊಂಡು ಏನಾದರೂ ಕೊಂಡ್ರೆ ನಿನಗೆ ಅದರಲ್ಲಿ 10 ರೂಪಾಯಿ 20 ರೂಪಾಯಿ ಲಾಭ, ಅದರಲ್ಲಿ ನಿನ್ನ ಜೀವನ ನೀನು ಸಾಗಿಸ್ಕೊಂತ ಹೋಗ್ತೀಯ, ನಿನ್ನ ಕಷ್ಟಗಳೇನೋ ನೀನು ಪರಿಹಾರ ಮಾಡ್ಕೊಂತ ಹೋಗ್ತೀಯ. ಅದೇ ಜನ ಬರ್ದಿರ ಇದ್ದಾಗ ಏನಾಗುತ್ತೆ? ನಷ್ಟ, ಹಾಕಿರೋಂಥ ಬಂಡವಾಳ ವೇಸ್ಟು, ಎಲ್ಲ ವೇಸ್ಟು, ನಿನಗೆ ಅದ್ರ ಜೊತೆಯಲ್ಲಿ ಟೆನ್ಷನ್ನು, BPಗಳ ಜೊತೆ ಅನಾರೋಗ್ಯ ಪಾಲಾಗಿ ವಿಕಾರವಾಗಿ ಮನಸ್ಥಿತಿ ಗಿನಸ್ಥಿತಿ ಎಲ್ಲ ನಿದ್ದೆಗಿದ್ದೆ ಎಲ್ಲ ಕೆಟ್ಟು ಬರ್ಬಾದಾಗೋಗಿರ್ತೀರಿ. ಏನು ಮಾಡಬೇಕು ಇದಕ್ಕೆ ಉಪಾಯ? ಇದಕ್ಕೆ ಸಣ್ಣ ಉಪಾಯ ನಾನು ಹೇಳುವಂಥದ್ದು, ನನಗೆ ಇದೆಲ್ಲ ಸಣ್ಣ ಉಪಾಯ, ಆದರೆ ಮಾಡ್ಕೊಳ್ಳೋರಿಗೆ ಇದು ಭಾಳ ಕಷ್ಟ ಆಗುತ್ತೆ. ಸುಖವಾಗಿ, ಸುಲಭವಾಗಿ, ಈಸಿಯಾಗಿ ಏನೇ ಕೆಲಸ ಮಾಡಿದ್ರೂ ಬರುವಂಥ ಫಲ ಶಾಶ್ವತ ಅಲ್ಲ. ಕಷ್ಟ ಬಿದ್ದು ಏನಾದರೂ ಮಾಡಿದ್ರೆ ಫಲ ನಿಮಗೆ ಶಾಶ್ವತವಾಗಿ ಇರುತ್ತೆ ಅಂತ ಅಂತೇಳಿ ನಾನು ಹೇಳೋದಲ್ಲ, ನಿಮಗೆ ಗೊತ್ತಿರುತ್ತೆ ಅಂತ ನಾನು ಹೇಳ್ತಾ ಉಪಾಯ ಏನು ಮಾಡ್ಕೊಬೇಕು? ವಿಷ್ಣು ಕ್ರಾಂತಿ. ವಿಷ್ಣು ಕ್ರಾಂತಿ ಭಾಳ ಅಪರೂಪವಾದಂಥ ಮೂಲಿಕೆ. ಆ ಒಂದು ವಿಷ್ಣು ಕ್ರಾಂತಿ ಮೂಲಿಕೆ ಸಾಕ್ಷಾತ್ ವಿಷ್ಣು ಸ್ವಾಮಿ ಪರಮಾತ್ಮನು ಅದರಲ್ಲಿ ವಾಸ ಇರ್ತಾನೆ. ಆ ಒಂದು ಮೂಲಿಕೆಯನ್ನು ಮಹಾ ಅಮಾವಾಸ್ಯೆ, ಭಾನುವಾರದ ದಿನ ಇರುವಂಥ ಮಹಾ ಅಮಾವಾಸ್ಯೆಗೆ ನೀವು ತಾಳ್ಮೆಯಿಂದ ಕಾಯಬೇಕು. ಒಳ್ಳೆ ಕೆಲಸಗಳು, ಒಳ್ಳೆ ಕಾರ್ಯಗಳಿಗೆ ಜನಾಕರ್ಷಣೆ ನಾವು ಮಾಡ್ಕೊಬೇಕು, ಜನಾಕರ್ಷಣೆ ಪ್ರಯೋಗ ಮಾಡಬೇಕು. ಜನಾಕರ್ಷಣೆ ತಂತ್ರ ಪ್ರಯೋಗ ಆಗ್ಬೋದು, ಮಂತ್ರ ಪ್ರಯೋಗ ಆಗ್ಬೋದು, ಯಂತ್ರ ಪ್ರಯೋಗ ಆಗ್ಬೋದು, ನಾವು ಮಾಡ್ಕೊಬೇಕು ಅಂತ ಬಂದಾಗ ಅಮಾವಾಸ್ಯೆಗಳ ದಿನದಲ್ಲಿ ನೀವು ಈ ಒಂದು ವಿಷ್ಣು ಕ್ರಾಂತಿ ಸಸಿಯನ್ನು, ಗಿಡವನ್ನು ಸಂಜೆ ವೇಳೆ ಸೂರ್ಯ ಮುಳುಗುವಾಗ ಅದಕ್ಕೆ ಕೊಡುವಂಥ ಪೂಜೆ ಪುನಸ್ಕಾರಗಳನ್ನು ಕೊಟ್ಟು ಮಂತ್ರೋಪಚಾರ ಕೊಟ್ಟು ನೀವು ಅದನ್ನು ಹಂಗೆ ತಗೊಂಬರ್ಬೇಕು. ಇಲ್ಲಾಂದರೆ ಪಾಪ ವಿಮೋಚನ ಮಾಡ್ಕೊಬೇಕಾಗತ್ತೆ, ಅದನ್ನು ಮರಿಬೇಡಿ. ಮೂರನ್ನ ಮಾಡಿ ಅದನ್ನು ಬೇರು ಸಮೇತ ಕಿತ್ಕೊಂಡು ಅದ್ರ ಜೊತೆಗೆ ಗೋರೋಜನ, ಒರಿಜಿನಲ್ ಗೋರೋಜನ ಸಿಗೋದಿಲ್ಲ. ಒರಿಜಿನಲ್ ಗೋರೋಜನ ಅಂತ ಕೇಳಿದ್ರೆ ಅಂಗಡಿಗಳಲ್ಲಿ ಅರ್ಶಿಣದ ಪುಡಿ ಕೊಡ್ತಾರೆ, ಕಲ್ಲರ್ ಪುಡಿ ಕೊಡ್ತಾರೆ, ಅದು ಗೋರೋಜನನೇ ಅಲ್ಲ. ಏನಕ್ಕೆ ಈಗ ಕೆಲಸಗಳು ಡಿಲೇ ಆಗ್ತವೆ ಅಂತಂದರೆ ಮೆಟ್ರಲ್ಗಳು ಸರಿ ಇಲ್ಲ, ಮೆಟ್ರಲ್ಗಳು ಚೆನ್ನಾಗಿರೋ ಬರಲ್ಲ. ನೋಡಿ ನೀಟಾಗಿ ನಿಧಾನಕ್ಕೆ ಮೆಟ್ರಲ್ಗಳನ್ನು ತಗೊಂಬಂದು ಈ ಪದ್ಧತಿಗಳನ್ನೆಲ್ಲ ಪಾಲನೆ ಮಾಡ್ತಾ ನೀವು ನಾನು ಹೇಳಿರ್ತಕ್ಕಂಥ ವಿಧಾನವನ್ನು ಫಾಲೋ ಅಪ್ ಮಾಡಿ ಸಕ್ಸಸ್ಸನ್ನು ಕಂಡುಕೊಳ್ಳಿ. ಜನಾಕರ್ಷಣೆ ಭಾಳ ಅದ್ಭುತವಾಗಿ ನಿಮ್ಮ ಒಂದು ವ್ಯಾಪಾರ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಮತ್ತೊಂದು ಇನ್ನೊಂದು ಏನೇ ಒಂದು ನೀವು ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ರೆ ಈ ಒಂದು ಆಕರ್ಷಣೆ ನಿಮ್ಮ ಹಿಂದೆ ಇದೆ ಅಂದರೆ ಮಣ್ಣನ್ನು ಮುಟ್ಟಿದ್ರು ಅದು ಚಿನ್ನವಾಗಿ ಪರಿವರ್ತನೆ ಆಗುತ್ತೆ. ಅಷ್ಟು ಒಂದು ಆಕರ್ಷಣೆ ಶಕ್ತಿ ಇದರಲ್ಲಿ ಇದೆ ಅಂತ ನಾನು ತಿಳಿಸ್ತಿದ್ದೀನಿ. ಅದು ಮೀರಿ ಸ್ವಾಮಿಗಳೇ ನಮ್ಗೆ ಇಷ್ಟೆಲ್ಲ ಆಗಲ್ಲ, ನಮಗೆ ಬರಲ್ಲ, ನಮಗೆ ಗೊತ್ತಿಲ್ಲ, ಗೊತ್ತಿಲ್ದಿರೋರು ಗೊತ್ತಿರೋರು ಮಾಡ್ಕೊಳ್ಳಿ, ಗೊತ್ತಿಲ್ದಿರೋರು ತಾಯಿ ಸನ್ನಿಧಾನಕ್ಕೆ ಬಂದು ಈ ಥರ ಈ ಥರ ಅಂತ ನಾನು ಹೇಳಿದ್ರೆ ಅದಕ್ಕೆ ತಕ್ಕಂಗೆ ಸೂಕ್ತ ಪರಿಹಾರ ತಿಳಿಸ್ಕೊಡ್ತೀರಿ ಅಂತ ನಾನು ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.